ಕಣ್ಮುಚ್ಚಿ ಕುಳಿತ ಅಧಿಕಾರಿ ವರ್ಗ, ಬೀದಿಗೆ ಬಿದ್ದ ಕೆಎಸ್ಆರ್ಟಿಸಿ ವಾಹನ ನಿಲ್ದಾಣ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಬೀದಿಗೆ ಬಿದ್ದ ಹುಲಿಯೂರುದುರ್ಗ ವಾಹನ ನಿಲ್ದಾಣ. ದಿನಕ್ಕೆ ನೂರಾರು ವಾಹನ ಓಡಾಡಿದ್ರೂ ಪ್ರಯಾಣಿಕರಿಗಿಲ್ಲ ಮೂಲಭೂತ ವ್ಯವಸ್ಥೆ. ಈ ಮಾರ್ಗದಲ್ಲಿ ಓಡಾಡುವ ಪ್ರಯಾಣಿಕರಿಗೆ ಬಯಲು ಶೌಚಾಲಯದ ಭಾಗ್ಯ. ಸಂಸ್ಥೆಯ ಅಧಿಕಾರಿಗಳ ಅಲಕ್ಷ್ಯದಿಂದ ಖಾಸಗಿ ವಾಹನಗಳ ನಿಲ್ದಾಣವಾಗಿ ಮಾರ್ಪಾಡಾಗ್ತಾ ಇದೆ. ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲದೆ ಪ್ರಯಾಣಿಕರು ಕಂಗಾಲು. ನೀರಿನ ವ್ಯವಸ್ಥೆ ಇಲ್ಲದೆ ವರ್ಷಗಳಿಂದ ಹೋಟೆಲ್ ಮುಚ್ಚಿದ್ರೂ ತಲೆಕೆಡಿಸಿಕೊಳ್ಳದ ತಲೆಕೆಟ್ಟ ಅಧಿಕಾರಿಗಳು. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸಂಸ್ಥೆಗೆ ಉಂಟಾಗುತ್ತಿರುವ ನಷ್ಟ. ಮಹಿಳಾ ಪ್ರಯಾಣಿಕರು ಹೆಚ್ಚಾದ್ರೂ ಅವರ ಭದ್ರತೆಗಿಲ್ಲ ಯಾವುದೇ ವ್ಯವಸ್ಥೆ. ಕೋಟಿಗಟ್ಟಲೆ ಆದಾಯ ಇದ್ರೂ ದಿನೇ ದಿನೇ ಬಡತನದಲ್ಲೇ ಕ್ಷೀಣಿಸುತ್ತಿದೆಯಾ ಸಂಸ್ಥೆ. ಕೆಎಸ್ಆರ್ಟಿಸಿ ಕರ್ಮಕಾಂಡ ಬಯಲು ಮಾಡಲು ಬರುತ್ತಿದ್ದಾರೆ crime bureau head Shilpa R Gowda. ಅತಿ ಶೀಘ್ರದಲ್ಲೇ ನಿಮ್ಮ ಮುಂದೆ Navakarnatakatv ಯಲ್ಲಿ.